ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಅವಾಗಲೂ ಬರ್ತಾಯಿತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು. ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರುವ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ.
ಈ ಮೂಢನಂಬಿಕೆಗಳು ಅಂತೇಳಿ ನಾವು ನೋಡ್ತಾ ಇರ್ತೀವಿ ಅಥವಾ ನಮಗೆ ಗೊತ್ತಿಲ್ಲದಂಗೆ ನಾವು ಪಾಲನೆ ಮಾಡ್ತಾ ಇರ್ತೀವಿ. ಅದನ್ನು ಯಾವ ರೀತಿ ನೀವು ಅನಲೈಸ್ ಮಾಡ್ತೀರಾ ಬಂತೇಜಿ ಬುದ್ಧ ಧರ್ಮದಲ್ಲಿ?
ಮೂಢನಂಬಿಕೆ ಅಂದರೆ ಏನು ಅದನ್ನು ನಾವು ಸರಿಯಾಗಿ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಮೂಢನಂಬಿಕೆ ಅಂತಂದರೆ ಯಾವುದು ಸತ್ಯಕ್ಕೆ ಅನುಸಾರವಾಗಿ ಇಲ್ಲ, ಆದರೆ ಅದನ್ನು ನಂಬಿರ್ತೀವಿ, ಆವಾಗದು ಮೂಢನಂಬಿಕೆ ಆಗುತ್ತೆ. ಸತ್ಯಕ್ಕೆ ಅನುಸಾರವಾಗಿಲ್ಲ ಅಂತಂದರೆ, ಉದಾಹರಣೆಗೆ ಇವಾಗ ಹಿಂಸೆ, ಹಿಂಸೆ ಸುಖ ತರೋದಕ್ಕೆ ಸಾಧ್ಯ ಇಲ್ಲ, ಆದರೆ ಹಿಂಸೆಯಲ್ಲಿ ನಂಬೋದು, ಹಿಂಸೆ ಸರಿ ಅಂತ ನಂಬೋದು.
ಆ ಹಿಂಸೆ ಸರಿ ಅಂತ ಅಷ್ಟೇ ಅಲ್ಲ, ಹಿಂಸೆಯಲ್ಲಿ ಪುಣ್ಯ ಇದೆ ಅಂತಲೂ ನಂಬೋದು. ಪ್ರಾಣಿ ಬಲಿ ಕೊಡೋದು, ಯಾರಿಗೋ ನೋವು ಕೊಟ್ಟು ನಾನು ಸುಖ ಪಡಿತೀನಿ ಅಂತಕ್ಕಂಥದ್ದು, ಇದು ಮೂಢನಂಬಿಕೆ. ಯಾರಿಗೋ ತೊಂದರೆ ಕೊಟ್ಟು ನನಗೆ ಒಳ್ಳೆಯದಾಗತ್ತೆ ಅನ್ನೋದು ಮೂಢನಂಬಿಕೆ. ಯಾವುದು ಒಂದು ಇರಲ್ಲ, ಆದರೆ ಅದು ಇದೆ ಅಂತ ಹೇಳಿ ಅದನ್ನು ನಂಬಿಕೊಂಡಿರೋದು ಅದು ಮೂಢನಂಬಿಕೆ. ಸೊ ಮೂಢ ಅಂತಂದರೆ ಅಲ್ಲಿ ಮೌಢ್ಯ ಇರುತ್ತೆ. ಮೌಢ್ಯ ಅಂತಂದರೆ ಅಜ್ಞಾನ. ಏನು ಸತ್ಯ ಇದೆಯೋ ಅದು ಗೊತ್ತಿಲ್ಲ, ಆ ಗೊತ್ತಿಲ್ಲ ಅಂತಕ್ಕಂಥದ್ದು ಅಜ್ಞಾನ. ಸೊ ಅದು ಅಜ್ಞಾನದಿಂದ ನಾವು ಏನಾದರೂ ಮಾಡಿದಾಗ ಅದು ಮೂಢವಾಗಿ ಇರುತ್ತೆ. ಈಗ ಕೆಲವೊಂದು ವಿಷಯಗಳಿರ್ತವೆ, ಯಾವ ರೀತಿ ಅಂತಂದರೆ, ಇವಾಗ ನಾವು ಧ್ಯಾನ ಮಾಡ್ತೀವಿ. ಇವಾಗ ಧ್ಯಾನದ ಬಗ್ಗೆ ಯಾರೋ ಬೋಧನೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಧ್ಯಾನದಲ್ಲಿ ಈ ಥರ ಇದೆ, ಆ ಥರ ಇದೆ. ಧ್ಯಾನವನ್ನು ಮಾಡಿದಾಗ ನಾವು ಉದಾಹರಣೆಗೆ ನಾವು ಹಿಂದಿನ ಜನ್ಮಗಳನ್ನು ನೆನಪು ಮಾಡ್ಕೊಳ್ಬೋದು. ಇವಾಗ ಓ ಇದು ಮೂಢನಂಬಿಕೆ ಅಂತ ಹೇಳಿಬಿಟ್ಟು ತಳ್ಳಿ ಹಾಕೋಕ್ಕಾಗಲ್ಲ. ಯಾಕೆ? ಅದನ್ನು ಪ್ರಯತ್ನ ಮಾಡಿ ಮುಟ್ಟಿದಾಗ ಅದು ಸಾಧ್ಯತೆ ಇದೆ. ಇವಾಗ ನಮ್ಮ ಕಣ್ಣಿಗೆ ಏನು ಕಂಡಿಲ್ಲ ಅದು ಯಾವುದೂ ಇಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ, ಅಲ್ವಾ? ನೋಡಬೇಕಷ್ಟೇ. ಆ ನೋಡುವ ಒಂದು ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಸೊ ಯಾವುದು ಒಂದು ಕೆಟ್ಟದ್ದನ್ನು ಒಳ್ಳೆಯದು ಅಂತ ತಿಳಿದುಕೊಳ್ಳೋದು ಅದು ಮೌಢ್ಯ, ಅಥವಾ ಒಳ್ಳೆಯದನ್ನು ಕೆಟ್ಟದ್ದಂತ ಹೇಳಿ ತೆಗಳುವುದು ಅದು ಮೌಢ್ಯ. ಅದರಲ್ಲಿ ನಾವು ಸರಿಯಾಗಿರಬೇಕು. ಇನ್ನೊಂದು, ನಮಗೆ ಯಾವುದು ವಿಷಯ ಗೊತ್ತಿಲ್ವೋ ಅದನ್ನು ನಾವು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಸುಮ್ಮನೆ ತಳ್ಳಿ ಹಾಕಿಬಿಟ್ರೆ ಆಗಲ್ಲ. ಸೊ ಅನೇಕ ಇವಾಗ ನಾವು ಇಡೀ ಇವಾಗ ವಿಜ್ಞಾನಿಗಳದ್ದು ಏನೇನೋ ಪ್ರತಿದಿನ ಹೊಸ ಹೊಸದು ಕಂಡು ಹಿಡಿತಾ ಇರ್ತಾರೆ. ಸೊ ನಮಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಅವೆಲ್ಲ ಮೌಢ್ಯ ಮೂಢನಂಬಿಕೆ ಅಂತ ಹೇಳ್ಕೊಂಡಿರೋಕ್ಕಾಗಲ್ಲ. ನಮಗೆ ಗೊತ್ತಿಲ್ಲ, ನಾವು ಓಪನ್ ಆಗಿರಬೇಕು. ಸತ್ಯವನ್ನು ಹುಡ್ಕೋದಕ್ಕೂ ನಾವು ಓಪನ್ ಆಗಿರಬೇಕು. ಸುಮ್ಮನೆ ಎಲ್ಲದ್ರ ಜೊತೆ ಅದನ್ನು ತಳ್ಳಿ ಹಾಕಬಾರ್ದು. ಸೊ ಈ ರೀತಿ ನಾವು ಮೂಢನಂಬಿಕೆ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಬೇಕು. ಯಾವುದನ್ನು ತಳ್ಳಿ ಹಾಕ್ತಾ ಇದ್ದೀವಿ, ಯಾವುದನ್ನು ನಾವು ತಿಳ್ಕೊಳ್ಳೋದಕ್ಕೆ ಮನಸ್ಸನ್ನು ನಾವು ತೆರಿಬೇಕು ಅಂತಕ್ಕಂಥದ್ದು.
ಬುದ್ಧ ಧರ್ಮದಲ್ಲಿ ಧ್ಯಾನದ ಬಗ್ಗೆ ತುಂಬ ಮಹತ್ವ ಇದೆ. ಯಾವ ರೀತಿ ನಾವು ಒಂದು ಪ್ರತಿಯೊಂದು ಹೆಜ್ಜೆಲೂ ನೀವು ಧ್ಯಾನದಿಂದ ಇರ್ಬೋದು ಅಂತ ಹೇಳ್ತಾರೆ. ಯಾವ ರೀತಿ ನಾವು ಇದನ್ನು ಉಪಯೋಗಿಸ್ಕೋಬೋದು ನಮ್ಮ ದಿನನಿತ್ಯ ಜೀವನದಲ್ಲಿ ಅಂತ ಸ್ವಲ್ಪ ಹೇಳಿ ಬಂತೆ.
ನೀವು ಕೇಳಿರೋ ಪ್ರಶ್ನೆ ಬಹಳ ಉಪಯುಕ್ತ ಪ್ರಶ್ನೆ, ದೊಡ್ಡ ಪ್ರಶ್ನೆ.
ದಿನನಿತ್ಯದ ಜೀವನದಲ್ಲಿ ಧ್ಯಾನದ ಅಭ್ಯಾಸ ಮತ್ತು ಪ್ರಯೋಜನ ಅದು ಹೇಗೆ ಅಂತ ಭಗವಾನ್ ಬುದ್ಧರು ಈ ಜಾಗೃತ ಭಾವ ಸತಿ ಅಂತ ನಾವು ಹೇಳ್ತೀವಿ. ಅಂದರೆ ಜಾಗೃತ ಭಾವ ಬೆಳೆಸ್ಕೊಳ್ಳೋದ್ರ ಬಗ್ಗೆ ಅನೇಕ ಧ್ಯಾನ ಪದ್ಧತಿಗಳನ್ನು ಹೇಳಿದ್ದಾರೆ, ನೂರಾರು ಧ್ಯಾನ ಪದ್ಧತಿಗಳು ಹೇಳಿದ್ದಾರೆ. ಒಂದೊಂದು ಸುತ್ತಗಳು ಒಂದೊಂದು ಧ್ಯಾನ ಪದ್ಧತಿ ಅಂತಲೇ ಹೇಳ್ಬೋದು. ಆದರೆ ಸರಳವಾಗಿ ಅದನ್ನೆಲ್ಲ ಅದರ ಒಂದು ಸಾರವನ್ನು ಇದನ್ನು ಮಾಡಿದಾಗ ಸಮಥ ವಿಪಸ್ಸನ ಅಂತ ಹೇಳ್ತೀವಿ. ಸಮಥ ಅಂತಂದರೆ ಮನಸ್ಸನ್ನು ಶಾಂತಗೊಳಿಸುವುದು, ವಿಪಸ್ಸನ ಅಂದರೆ ಸತ್ಯವನ್ನು ನೋಡೋದು. ಇವಾಗ ಸಮಥ ಅಂತಂದರೆ ನಿಮ್ಮ ಮನೆ ಕಿಟಕಿ ಇದೆ, ಅದು ಗ್ಲಾಸ್ ಇದೆ, ಆ ಗ್ಲಾಸನ್ನು ಕ್ಲೀನ್ ಮಾಡೋದು. ವಿಪಸ್ಸನ ಅಂದರೆ ಆ ಗ್ಲಾಸಿನ ಮೂಲಕ ಸ್ಪಷ್ಟವಾಗಿ ಹೊರಗಡೆ ನೋಡೋದು. ಇವಾಗ ನೀರು ಕಲುಷಿತ ಆಗಿರೋದನ್ನು ಸ್ವಲ್ಪ ಹೊತ್ತಿಟ್ಟರೆ ಅದು ಯಾವಾಗ ತಿಳಿ ಆಗುತ್ತೋ ಅದು ಸಮಥ. ತಿಳಿ ಆದಮೇಲೆ ಅದ್ರ ಬುಡ ನೋಡ್ಬೋದಲ್ಲ ನೀವು, ಅದನ್ನು ನೋಡೋದು ವಿಪಸ್ಸನ. ಅಂದರೆ ಮನಸ್ಸನ್ನು ಶಾಂತ ಸ್ಪಷ್ಟ ಮಾಡುವುದು ಸಮಥ ಮತ್ತು ಸತ್ಯವನ್ನು ನೋಡುವುದು ವಿಪಸ್ಸನ. ಸತ್ಯ ಅಂತಂದ್ರೆ ಏನು? ಅನಿತ್ಯ ಭಾವ, ದುಃಖ ಭಾವ, ಅನರ್ಥ ಭಾವ. ಮನಸ್ಸಿನಲ್ಲಿ ಏನಾಗ್ತಾ ಇದೆ ಅದನ್ನು ಸರಿಯಾಗಿ ನೋಡುವುದು. ಸೊ ಈ ಧ್ಯಾನ ಎಲ್ಲ ಸಮಯದಲ್ಲೂ ಬೇಕು ನಮಗೆ. ಆದ್ದರಿಂದ ಭಗವಾನ್ ಬುದ್ಧರು ಇವಾಗ ಉದಾಹರಣೆಗೆ ನಾವು ನಡೀತಾ ಇರ್ತೀವಿ, ನಡೆಯುವಾಗ ನೀವು ಟ್ರಾಫಿಕ್ ಇರುತ್ತೆ, ಟ್ರಾಫಿಕ್ ಇದ್ದಾಗ ನೀವು ಜಾಗರೂಕರಾಗಿರ್ತೀರೋ ಇಲ್ವಾ? ಆ ಟ್ರಾಫಿಕಲ್ಲಿ ಜಾಗರೂಕರಾಗಿರ್ತೀರಲ್ವಾ? ಅದು ಕೂಡ ಧ್ಯಾನ. ಯಾಕೆ ಅಲ್ಲಿ ಜಾಗರೂಕತೆ ಇದೆ? ಈಗ ನಾವು ನಡೆಯುವಾಗ ನಮ್ಮ ಹೆಜ್ಜೆ ಯಾವ ರೀತಿ ಇದೆ ಅದನ್ನು ನಾವು ತಿಳ್ಕೊಂಡ್ರೆ ಅಲ್ಲಿ ಆ ಜಾಗರೂಕತೆ ಕೂಡ ಧ್ಯಾನ ಆಗುತ್ತೆ. ಇವಾಗ ನಾವು ಏನೋ ಅಂದರೆ ಕೆಲಸ ಮಾಡ್ತಾ ಇರ್ತೀವಿ, ಕಸ ಗುಡಿಸ್ತಾ ಇದ್ದೀವಿ. ಇವಾಗ ನಾನು ಸರಿಯಾಗಿ ಕಸ ಗುಡಿಸ್ತಾ ಇದ್ದೀನಾ? ನಾನು ಸಂತೋಷವಾಗಿ ಗುಡಿಸ್ತಾ ಇದ್ದೀನಾ? ಈ ಒಂದು ಸಂತೋಷದಿಂದ ಈ ಸರಿಯಾಗಿ ಕಸ ಗುಡಿಸುವುದರಲ್ಲಿ ನನ್ನ ಪ್ರಜ್ಞೆ ಬೆಳೀತಾ ಇದೆಯಾ? ಸೊ ಎಲ್ಲ ಹಂತಗಳಲ್ಲಿ ಒಂದು ಕಸ ಗುಡಿಸುವ ಸಾಮಾನ್ಯ ಕೆಲಸದಲ್ಲಿಯೂ ನಮ್ಮ ಮನಸ್ಸಿನಲ್ಲಿ ಸುಖ ಶಾಂತಿ ತರೋದು ಇಲ್ಲಿ, ಅದ್ರ ಜೊತೆಗೆ ಜ್ಞಾನ ಬೆಳೆಸೋದು, ಇದೆಲ್ಲ ಮಾಡ್ಬೋದಲ್ವ? ಇವಾಗ ನೀವು ಅಡುಗೆ ಮಾಡ್ತಾ ಇರ್ತೀರಿ, ಅಡುಗೆ ಮಾಡುವಾಗ ನಾನು ಸಂತೋಷವಾಗಿ ಮಾಡ್ತಾ ಇದ್ದೀನಾ, ಜಾಗೃತ ಭಾವದಿಂದ ಮಾಡ್ತಾ ಇದ್ದೀನ? ಬಹಳ ಸರಳವಾಗಿದೆ. ಇದನ್ನು ಬೆಳೆಸ್ತಾ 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 ಯಾವುದೇ ಒಂದು ಕ್ಷಣವೂ ಕೂಡ ನಾವು ಧ್ಯಾನವನ್ನು ಮಿಸ್ ಮಾಡಿರಲ್ಲ. ಯಾವುದೇ ಒಂದು ಕ್ಷಣವನ್ನು ಕೂಡ ಅಜಾಗರೂಕರಾಗಿ ಬಿಟ್ಟಿರಲ್ಲ. ಅದು ಧ್ಯಾನ. ಸೊ ನಾವು ಯಾವಾಗ ಇದನ್ನು ಜೀವನದಲ್ಲಿ ಅಳವಡಿಸ್ತೀವೋ ಆವಾಗ ನಾವು ತಪ್ಪುಗಳನ್ನು ಮಾಡಲ್ಲ. ಮನಸ್ಸಿನಲ್ಲಿ ಕೆಟ್ಟ ವಿಚಾರ ಬಂದರೂ ಕೂಡ ಗೊತ್ತಾಗ್ಬಿಡುತ್ತೆ, ಓ ಇದೊಂದು ಕೆಟ್ಟ ವಿಚಾರ, ಹೋಗಲಿ ಬಿಡು ಅಂತ ಅದನ್ನು ನಾವು ತಕ್ಷಣ ರಿಪ್ಲೇಸ್ ಮಾಡೋದಕ್ಕೂ ಸಾಧ್ಯ ಆಗುತ್ತೆ. ಈ ರೀತಿ ಪ್ರತಿನಿತ್ಯ ಜೀವನದಲ್ಲಿ ಕೆಟ್ಟದ್ದನ್ನು ತೆಗೆದು ಒಳ್ಳೆಯದನ್ನು ತರೋದು, ಒಳ್ಳೆಯದನ್ನು ತಂದಿರೋದನ್ನು ಅದನ್ನು ಪುಷ್ಟಿ ಮಾಡೋದು, ದೃಢ ಮಾಡೋದು, ಗಟ್ಟಿ ಮಾಡೋದು, ಬೆಳೆಸೋದು, ಈ ಪ್ರಕ್ರಿಯೆ ನಡೀತಾ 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 ಇದ್ದರೆ ಇದು ಆವಾಗ ಈ ಉಲ್ಟಾ ಈ ಏನು ಕೋಪ ಬರುತ್ತೆ, ನಮಗೆ ಕಿರಿಕಿರಿ ಅನಿಸುತ್ತೆ, ಸಿಡಿಮಿಡಿಗೊಳ್ಳೋದು ಅಥವಾ ಲೋಭ, ಅಜ್ಞಾನ ಇವು ದೂರ ಆಗ್ತಾ ದೂರ ಆಗ್ತಾ ಹೋಗ್ತವೆ. ಸೊ ಸ್ಪಷ್ಟತೆ ಬೆಳೆದಷ್ಟು ಸ್ಪಷ್ಟತೆ ಬೆಳೆದಷ್ಟು ಎಲ್ಲ ಸತ್ಯಕ್ಕನುಸಾರವಾಗಿ ಕಾಣೋದಕ್ಕೆ ಶುರು ಆಗುತ್ತೆ. ಯಾರೋ ಬಂದು ಬೈತಾರೆ ಅಂತಂದರೆ ಇದು ಯಾರೋ ಬೈತಾರೆ ಅಂತಲ್ಲ, ಅವರ ಚಿತ್ತ ಚೇತಸಿಕ, ಅವ್ರ ಮನಸ್ಸು, ಅವ್ರ ಮನಸ್ಸಿನಲ್ಲಿ ದೋಷ ಚಿತ್ತ, ಅವರ ರೂಪದಲ್ಲಿ ಈ ಒಂದು ಶಬ್ದ ಬರ್ತಾ ಇದೆ, ಬೈಗಳು ಬರ್ತಾ ಇದೆ ಅಂತ ಆ ಥರ ನೋಡೋದಕ್ಕೆ ನೀವು ಶುರು ಮಾಡಿದ ಮೇಲೆ ಕರುಣೆ ಬರೋದಕ್ಕೆ ಶುರು ಆಗ್ಬಿಡುತ್ತೆ. ಸೊ ಹೀಗೆ ಧ್ಯಾನದ ಎಲ್ಲ ಹಂತಗಳನ್ನು ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸಮಥ ವಿಪಸ್ಸನ. ಸುಖೀ ಭವೇಯಂ ನಿದುಃಖೋ ಅಹಂ ನಿಚ್ಚಂ ಅಹಂ ವಿಯ ಹಿತಾಚಾಮೇ ಸುಖೀ ಹೋಂತು ಮಜ್ಜತ್ತ ಚಾತವೇರಿನೋ ಸಬ್ಬೆ ಸತ್ತಾ ಸುಖಿನೋ ಭವಂತು ಸಬ್ಬೆ ಭೂತಾ ಸುಖಿನೋ ಭವಂತು. ಸಾಧು ಸಾಧು ಸಾಧು.
ದೂರದರ್ಶನದ ಸಮೀಪ ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಪಾದದ ಉರಿ, ಅನೇಕ ಸಂದರ್ಭದಲ್ಲಿ ಪಾದದ ಉರಿ ಅಂದರೆ ಬೆಂಕಿ ಬಿದ್ದಂಗೆ ಆಗ್ಬಿಟ್ಟಿದೆ ವೈದ್ಯರೇ, ನಡೆದಾಡ್ತಾ ಇದ್ರೆ ಪೇಪರ್ ಮೇಲೆ ನಡ್ಕೊಂಡು ಬಂದಂಗೆ ಆಗಿತ್ತೆ. ಇದೇ ಮಾತನ್ನು ಶ್ರೀಸಾಮಾನ್ಯ ಹೇಳ್ತಾನೆ. ಅನೇಕ ಕಾರಣಗಳಿದೆ. ಒಂದು, ಬಹುಶಃ ಬಹುತೇಕ ಅನೇಕ ಸಂದರ್ಭಗಳಲ್ಲಿ ಮಧುಮೇಹಕ್ಕೆ ಸಂಬಂಧಪಟ್ಟಂತಹ ನರ ದೌರ್ಬಲ್ಯ, ಡಯಾಬಿಟಿಕ್ ನ್ಯೂರೋಪತಿ ಅಂತ ನಾವೇನು ಕರಿತೀವಿ, ಇದು ಒಂದು ಪ್ರಮುಖವಾದಂಥ ಸಂಗತಿಯಾಗಿರ್ಬೋದು. ಚಿಕಿತ್ಸಾತ್ಮಕ ದೃಷ್ಟಿಕೋನದಲ್ಲಿ ಇನ್ನು ಅನೇಕ ಸಮಸ್ಯೆಗಳು, ಕಾರಣಗಳು ಈ ಒಂದು ಸಮಸ್ಯೆಗೆ ಎಡೆ ಮಾಡಿಕೊಡ್ತಕ್ಕಂಥದ್ದನ್ನು ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ.
ಕಾರಣ ನಿಧಾನ ಪರಿವರ್ಜನಮೇವ ಚಿಕಿತ್ಸಾ, ಸ್ಪೆಸಿಫಿಕ್ ಕಾರಣ ಏನು ಅಂತ ಅರ್ಥ ಮಾಡಿಕೊಂಡು ತದನಂತರ ಚಿಕಿತ್ಸೆಯನ್ನು ಮಾಡಿದಾಗ ಆಯುರ್ವೇದ ಯಾವತ್ತೂ ಅದನ್ನೇ ಹೇಳುತ್ತೆ, ನಿಧಾನ ಪರಿವರ್ಜನಮೇವ ಚಿಕಿತ್ಸೆ ಅಂದರೆ ಕರೆಕ್ಟಾಗಿ ಹೋಗಪ್ಪ, ಬುಡವನ್ನು ಕಂಡುಹಿಡಿ, ಆ ಬುಡ ಕಾರಣ ಏನು ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟರೆ ಸಮಸ್ಯೆಯಿಂದ ಸಂಪೂರ್ಣವಾದಂಥ ಯಶಸ್ಸು ನಮಗೆ ಸಿಗುತ್ತೆ. ಸೊ ಹಾಗಾಗಿ ವೈದ್ಯಕೀಯ ಸಲಹೆ, ಮಾರ್ಗದರ್ಶನ ಅತ್ಯಗತ್ಯ ಅಂತಕ್ಕಂಥದ್ದು ಮೊಟ್ಟ ಮೊದಲ ಹಂತದ ನನ್ನ ಮಾತು. ಎರಡನೇದು, ಸಮಸ್ಯೆ ಏನಾದರೂ ಇವತ್ತಿಗೆ ನಿವಾರಣೆ ಬೇಕಲ್ವಾ, ಅದಕ್ಕೆ ಮನೆಯಲ್ಲಿ ಏನೆಲ್ಲ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೋದು. ಒಂದು ಸಿಂಪಲ್ ಬಟ್ಟೆ ಪಾತ್ರೆ ಎಲ್ಲ ನೆನೆಸ್ತಕ್ಕಂಥ ಒಂದು ದೊಡ್ಡ ಟಬ್ ಇರುತ್ತಲ್ವ, ಆ ಟಬ್ಬನ್ನು ಬಳಕೆ ಮಾಡಿಕೊಂಡು ಅಕ್ಕಿ ತೊಳೆದ ನೀರು, ಸ್ವಲ್ಪ ಅರಿಶಿನ, ಸ್ವಲ್ಪ ಉಶೀರ, ಲಾವಂಚ, ಉಶೀರ ಅಥವಾ ಲಾವಂಚವನ್ನು ಅಕ್ಕಿ ತೊಳೆದ ನೀರು ನೆನೆಸ್ತಕ್ಕಂಥದ್ದು, ಸ್ವಲ್ಪ ಅರಿಶಿನವನ್ನು ಹಾಕ್ತಕ್ಕಂಥದ್ದು. ಪಾದಗಳನ್ನು ಸುಮಾರು 25ರಿಂದ 45 ನಿಮಿಷಗಳವರೆಗೂ ಆ ಒಂದು ಪಾತ್ರೆಯಲ್ಲಿ, ಆ ಟಬ್ಬಿನಲ್ಲಿ ಪಾದಗಳನ್ನು ಮೊಣಕಾಲವರೆಗೂ ಅಥವಾ ಒಂದು ಬಕೆಟಲ್ಲಾದರೂ ಏನೂ ತೊಂದರೆ ಇಲ್ಲ, ನೆನೆಸಿಟ್ಕೊಂಡು ಆ ಟೈಮಲ್ಲಿ ನೀವು ಸಾರ್ಥಕವಾಗಿ ಕಾಲವ್ಯಯ ಮಾಡ್ಬೋದು. ತದನಂತರ ತೆಳುವಾಗಿರ್ತಕ್ಕಂಥ ಪಂಚೆ, ದುಪ್ಪಟ್ಟ, ಧೋತಿ, ಖಾದಿ ಈ ಥರ ಬಟ್ಟೆಯಲ್ಲಿ ಚೆನ್ನಾಗಿ ಪಾದಗಳನ್ನು ಸ್ವಚ್ಛ ಮಾಡಿಕೊಂಡು ಉಗುರು ಬೆಚ್ಚಗೆ ಕೊಬ್ಬರಿ ಎಣ್ಣೆ, ಏನು ಬೇಡ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಆಲೋವೆರಾ, ಸ್ವಲ್ಪ ಅರಿಶಿನ, ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ, ಆಲೋವೆರಾ, ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾದ ಅಭ್ಯಂಗ ಅಂದರೆ ಫುಟ್ ಮಸಾಜ್ ಪಾದಗಳಿಗೆ ಚೆನ್ನಾಗಿ ಹಾಕಿ ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜನ್ನು ಮಾಡಿಕೊಂಡು, ಮಧುಮೇಹಿಗಳಿದ್ದರೆ ತುಂಬ ಹುಷಾರು. ಎಷ್ಟೋ ಸಂದರ್ಭದಲ್ಲಿ ರಾತ್ರಿ 11 ಗಂಟೆ ಆಯಿತು, ನಿದ್ದೆನೇ ಬರ್ತಾ ಇಲ್ಲ, ಎಂಥ ಹಿಂಸೆ ಕೊಡ್ತಾ ಇದೆ, ಕಾಲು ಜುಮ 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 ಅನ್ನತ್ತೆ, ಸೆಳೆತಾ ಬರುತ್ತೆ, ನೋವು ಕಿರ್ಚಬೇಕು ಅನ್ಸುತ್ತೆ, 4 ಕೋಟಿಗಳ ಆ ಕಡೆ ಕೇಳಿಸುತ್ತೆ. ಹಾಗಾಗಿ ತುಂಬ ಕಷ್ಟ ಪಟ್ಕೊಂಡು ಬಾಯಿ ಮುಚ್ಕೊಂಡು ಮಲ್ಕೋತೀವಿ, ನಿದ್ದೆ ಬರಲ್ಲ, ಗಡಿಯಾರವನ್ನೇ ನೋಡ್ತಾ ಇರ್ತೀವಿ. ಸಮಸ್ಯೆ ಇಷ್ಟೆಲ್ಲ ಇತ್ತು, ಇವೆಲ್ಲ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ ಅಂದಾಗ ಇವತ್ತು ನಾನು ನಿಮಗೆ ಹೇಳಿದಂತಹ ಈ ಸರಳ ಸಮಸ್ಯೆಯ ಪರಿಹಾರ ಸೂತ್ರವನ್ನು ಅಳವಡಿಸ್ಕೊಳ್ಳಿ. ಹೆಂಗೆ ಸಮಸ್ಯೆ ದೂರ ಆಗುತ್ತೆ ನೋಡ್ಕೊಳ್ಳಿ. ಶುಗರ್ ಜಾಸ್ತಿ ಇದೆ, ತತ್ಸಂಬಂಧಿತವಂತಹ ನ್ಯೂರೋಪತಿಯಿಂದ ಇದಾಗ್ತಾ ಇದೆ ಅಂದರೆ ಸಕ್ಕರೆ ಕಾಯಿಲೆಯನ್ನು, ಮಧುಮೇಹವನ್ನು ಕೂಡ ಸಂಪೂರ್ಣ ನಿಯಂತ್ರಣದಲ್ಲಿ ತಾವು ಇಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಮತ್ತಷ್ಟು ಮಗದಷ್ಟು ಮಾಹಿತಿಗಳನ್ನು ಹಂಚಿಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಕಾಯ್ತಾ ಇರಿ, ವಾಪಸ್ ಬರ್ತೀನಿ. ನಮಸ್ಕಾರ.